ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿ ಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಕುಜ ತುಲಾರಾಶಿಯಿಂದ Vrischika Rashi ತನ್ನ ಸ್ವಸ್ಥಾನ ಅಂದರೆ Vrischika ರಾಶಿಯ ಸ್ವಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇಲ್ಲಿಂದ ಅಂದರೆ ಇಪ್ಪತ್ತೇಳನೇ ತಾರೀಕಿಂದ ಅಪ್ ಟು ಆರು ಹನ್ನೆರಡು ಅಂದರೆ ಡಿಸೆಂಬರ್ವರೆಗೂ ಕೂಡ, ಡಿಸೆಂಬರ್ ಆರನೇ ತಾರೀಕುವರೆಗೂ ಕೂಡ ಕುಜ ತನ್ನ ರಾಶಿ Vrischika ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥ ಸಂದರ್ಭ. ಈ ಮೂರು ಲಗ್ನ ರಾಶಿಗಳಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ರಾಜಯೋಗ ಪ್ರಾಪ್ತಿಯಾಗ್ತದೆ. ಮಿಕ್ಕ ರಾಶಿಗಳಿಗೆ ಕುಜನ ದೋಷ ಪರಿಣಾಮವನ್ನು ಬೀರ್ತದ, ಶತ್ರು ಬಾಧೆ ಯಾರಿಗೆ ಕಾಡ್ತಕ್ಕಂಥದ್ದಿರ್ತದೆ, ಹಾಗೆ ವ್ಯಾವಹಾರಿಕವಾಗಿ ನಷ್ಟವನ್ನು ಯಾರು ಅನುಭವಿಸ್ತಾರೆ. ಕುಜನ ತತ್ವ ನೋಡಿ, ಬೆಳಿಬೇಕು, ಉತ್ತಮವಾಗಿರ್ತಕ್ಕಂಥ ಬಾಡಿ ಲ್ಯಾಂಗ್ವೇಜಸ್ ಬೇಕು, ಹಾಗೆ ತುಂಬಾ ಒಂದು ಮುನ್ನುಗ್ಗಿ ಶತ್ರುವನ್ನು ದಮನ ಮಾಡಬೇಕು ಅಂತಕ್ಕಂಥದ್ದು ಕುಜನ ತತ್ವ. ಯಾಕೆಂದರೆ ಸೇನಾಧಿಪತಿ ಸೇನಾಧಿಪತಿ ಶಿಸ್ತನ್ನು ತೋರಿಸ್ತದೆ. ಇಂಪಾರ್ಟೆಂಟ್ ಬಾಡಿ ಲ್ಯಾಂಗ್ವೇಜಸ್, ಗುಡ್ ಕ್ಯಾ ಒಂದು ಒಳ್ಳೆಯ ಸ್ಟ್ಯಾಮಿನಾ ಬಾಡಿ, ಅವರ ಸ್ಟ್ಯಾಂಡಿಂಗು, ಅವರ ವಾಕಿಂಗು ಇವೆಲ್ಲ ಸಹಿತವಾಗಿ ಕುಜನ ಆಡಳಿತವನ್ನು ತೋರಿಸ್ತದೆ. ಭೂಮಿಗೆ ಕಾರಕ ಕುಜ. ಮನೆ ಕಟ್ಟಬೇಕಾದ್ರೆ ಕುಜನ ತತ್ವ. ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ. ಈ ಗೋಚಾರ ಫಲ ಬಹಳ ಮುಖ್ಯವಾಗಿ ಯಾರಿಗೆ ಕುಜ ದಶ ಭುಕ್ತಿ ಅಂತರಭುಕ್ತಿ ಇದರಲ್ಲಿ ನಡೀತಾ ಇದೆಯೋ ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಮೂರು ಲಗ್ನ ರಾಶಿಗಳಿಗೆ ರಾಜಯೋಗ. ಮಿಕ್ಕ ರಾಶಿಯವರಿಗೆ ಯಾವ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಕೊಡುತ್ತೆ, ಹಾಗೆ ಯಾರಿಗೆ ಸಮಸ್ಯೆಯನ್ನು ಮಾಡುತ್ತೆ, ಕುಜ ದೋಷವನ್ನು ಮಾಡ್ತಕ್ಕಂಥದ್ದಿರುತ್ತೆ, ಹಾಗೆ ಕುಜನ ಸಮಸ್ಯೆಗಳು ಯಾರಿಗೆ ಕಾಡ್ತದೆ, ಇವೆಲ್ಲ ವಿಚಾರವನ್ನು ಕೂಲಂಕಷವಾಗಿ ನೋಡಲೇಬೇಕಾಗುತ್ತೆ. ಯಾಕೆಂದರೆ ನಲವತ್ತೆಂಟು ದಿನಗಳ ಕಾಲ ಕುಜ ಒಂದು ಸ್ಥಾನ ಅಂದರೆ ಒಂದು ಮನೆಯಲ್ಲಿರ್ತದೆ. ನಲವತ್ತೆಂಟು ದಿನ ಐವತ್ತೊಂದು ದಿನಗಳ ಕಾಲ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಆ ಸಂದರ್ಭಗಳಲ್ಲಿ ಯಾರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಬಹಳ ಮುಖ್ಯ. ಕುಜನ ಪಾತ್ರ ಜೀವನ, ಯಾಕೆಂದರೆ ರಕ್ತಕ್ಕೆ ಕಾರಕ. ಬಹಳ ರಕ್ತನೇ ನಮ್ಮ ಬ್ಲಡ್ಡಲ್ಲಿಲ್ಲ, ನಮ್ಮ ಬಾಡಿಲಿಲ್ಲ ಅಂದರೆ there is no use. ಏನೇ ಸೌಂದರ್ಯ, ಏನೇ ಫಿಸಿಕಲ್ ಫಿಟ್ನೆಸ್, ಏನೇ ಇಲ್ಲ ಅಂದರೆ ಬ್ಲಡ್ ಇಲ್ಲ ಅಂದರೆ there is no use. ಅಷ್ಟೇ ಪಾತ್ರವನ್ನು ಕುಜನ ವಹಿಸುತ್ತೆ, ಹೌದಲ್ವೋ? ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಒಂದು ಗುರುನ ಪಾತ್ರವನ್ನು ತಿಳಿಸ್ಕೋಬೇಕು. ಆದರೆ ಶನಿ ಗುರು ದೀರ್ಘಕಾಲವಾಗಿ ಒಂದೇ ಮನೇಲಿರ್ತಾರೆ. ಅದನ್ನು ಆ ಫಲಗಳನ್ನು ನೋಡಬೇಕಾದ್ರೆ ಅಲ್ಲಿ ಗುರುವಿನ ಫಲ ಹೇಳಿದ್ದೇವೆ. ಈ ಕುಜನ ಫಲ ಯಾರಿಗೆ ಸಮಸ್ಯೆ, ಯಾರಿಗೆ ಅಭಿವೃದ್ಧಿ ಬರುತ್ತೆ, ಪ್ರತಿಯೊಂದು ವಿಶ್ಲೇಷಣೆಯನ್ನು ಮಾಡಿ ತೋರಿಸ್ತಾನೆ. ಮೊದಲು ಮೇಷರಾಶಿ ಮೇಷಲಗ್ನ ನೋಡಿ, ಒಂದು ತಿಳ್ಕೊಳ್ಳಿ.
ನಾನು ಮೇಷರಾಶಿ ಮೇಷಲಗ್ನ ಅಂತೀನಿ. ಗುರುಗಳೇ, ನನ್ನ ರಾಶಿ ಮೇಷರಾಶಿ ಇದೆ, ಲಗ್ನ ಮಿಥುನ ಲಗ್ನ ಇದೆ. ಲಗ್ನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಿ. ರಾಶಿ ನೋಡ್ತಕ್ಕಂಥದ್ದು ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಮಾತ್ರ. ಇನ್ನು ಮಿಕ್ಕ ಎಲ್ಲ ವಿಚಾರಗಳು ಎಪ್ಪತ್ತೈದು ಪರ್ಸೆಂಟ್ ನಮಗೆ ಲಗ್ನ ಭಾವ ಫಲಗಳು ಜಾಸ್ತಿ ಇರುತ್ತೆ. ಅದರಲ್ಲಿ ಕುಜ ದಶ ಭುಕ್ತಿ ಅಂತರ್ಭುಕ್ತಿಯಲ್ಲಿದ್ದಾಗ ಇದರ ಪಾತ್ರ ಜಾಸ್ತಿ ಇರ್ತದೆ. ನೋಡೋಣ ಮೊದಲು ಮೇಷರಾಶಿ ಮೇಷಲಗ್ನಕ್ಕೆ. ನೋಡಿ, ಮೇಷರಾಶಿ ಮೇಷಲಗ್ನಕ್ಕೆ ಒಂದು ಎಂ ಒಂದರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ. ಕುಜ ದಶ ನಡೀತಾ ಇದೆಯೋ, ಅನ್ನೆಸೆಸರಿ ಕೋಪದಿಂದ ಅನರ್ಥಗಳನ್ನು ಮಾಡ್ಕೋಬೇಡಿ. ಕೋಪ ನಿಮ್ಮನ್ನು ಸಮಸ್ಯೆಗೆ ಈಡು ಮಾಡ್ತದೆ. ಒಂದಲ್ಲ ಒಂದು ಸಮಸ್ಯೆಗೆ ತಗಲಾಕೊಳ್ಳೋಕೆ ಮಾಡಿಬಿಡುತ್ತೆ. ಆದರೆ ಅಷ್ಟಮ ಸ್ಥಾನ ಸ್ವಸ್ಥಾನದಲ್ಲೇ ಕುಜನಿದ್ದಾಗ ಅಷ್ಟದ್ರವ್ಯ ಕೆಲವೊಂದು ಬಾರಿ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಯೂ ಇರುತ್ತೆ. ಎಷ್ಟು ನೆಗೆಟಿವ್ ಇದೆಯೋ ಅಷ್ಟು ಪಾಸಿಟಿವ್ ಕೂಡ ಕೊಡ್ತದೆ. ಸ್ವಸ್ಥಾನವಾಗಿರೋದ್ರಿಂದ, ಲಗ್ನಾಧಿಪತಿ ಆಗಿರೋದ್ರಿಂದ ನಿಮಗೆ ಒಂದಷ್ಟು ಅಶುಭ ಶುಭ ಫಲಗಳಿದೆ. ಆದರೂ ಸಹಿತವಾಗಿ ನೀವು ಈ ಸಂದರ್ಭ ಓಂ ಅಂ ಅಂಗಾರಕಾಯ ನಮಃ ಪ್ರತಿ ದಿವಸ ನೂರ ಎಂಟು ಬಾರಿ ದಕ್ಷಿಣಾಭಿಮುಖವಾಗಿ ಕೂತು ಹೇಳಿ ಬಡವರಿಗೆ ಸಾಧ್ಯವಾದಷ್ಟು ಮಂಗಳವಾರಗಳಂದು ತೊಗರಿ ಬೇಳೆಯನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ನಿಮಗೆ ಶುಭವನ್ನು ತರುತ್ತೆ. ಇಲ್ಲ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಎಚ್ಚರ. ವೃಷಭ ರಾಶಿ ವೃಷಭ ಲಗ್ನ. ನೋಡಿ, ವೃಷಭ ರಾಶಿ ವೃಷಭ ಲಗ್ನಕ್ಕೆ ಏಳು ಮತ್ತು ಹನ್ನೆರಡರ ಅಧಿಪತಿ ಸ್ವಸ್ಥಾನದಲ್ಲಿ ಏಳಿದ್ದಾಗ ದಾಂಪತ್ಯದಲ್ಲಿ ಸಮಸ್ಯೆ ಬರುತ್ತೆ, ಅಥವಾ ಸಂಗಾತಿಯ ವಿಚಾರದಲ್ಲಿ ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆದಾಯಕ, ಕಳ್ಳತನವಾಗ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣ ಆಗ್ತದೆ. ನೀವು ವಸ್ತುಗಳನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಸ್ವಸ್ಥಾನದಲ್ಲಿ ಕೇಂದ್ರಗತನಾಗಿದ್ದಾಗ ಮದುವೆ ಮಾತುಕತೆಗಳು ವಿಚಾರಗಳು ನಡೀತಾ ಇದೆ, ಅಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ. ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಇತ್ತು, ಸ್ವಲ್ಪ ಮಟ್ಟಿಗೆ ಕಾಡ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಕಾಂಪಿಟೇಷನ್ ಸ್ವಲ್ಪ ಜಾಸ್ತಿ ಆಗ್ತದೆ. ಬಟ್ ವೃಷಭ ರಾಶಿ ವ್ಯವಹಾರ ವಹಿವಾಟು ಚೆನ್ನಾಗಿ ಬಂದರೂ ಕೂಡ ಅಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ವೃಷಭ ರಾಶಿ ವೃಷಭ ಲಗ್ನದವರು ಸಹಿತವಾಗಿ ನೀವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು, ಸುಬ್ರಹ್ಮಣ್ಯನ ಆರಾಧನೆ, ಶಿವ ಶಿವ ಸುಬ್ರಹ್ಮಣ್ಯ ಹರಹರ ಸುಬ್ರಹ್ಮಣ್ಯ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯದ ವಿಚಾರ. ಮಿಥುನ ರಾಶಿ ಮಿಥುನ ಲಗ್ನ. ನೋಡಿ, ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಆರು ಮತ್ತು ಹನ್ನೊಂದರ ಅಧಿಪತಿ ಬಹಳ ಮುಖ್ಯ. ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ನೀವು ಶತ್ರುವಿನ ದಮನವನ್ನು ಮಾಡಲಿಕ್ಕೆ ಹೊರಟಿದ್ದೀರಾ, ಜಯ ಸಿಗುತ್ತೆ. ಇದು ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಕುಜ ದಶಾಭುಕ್ತಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ವಿನ್ನಿಂಗ್ ಕೇಪಬಿಲಿಟಿ ಬರುತ್ತೆ.
ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದೀರಾ, ಮ್ಯಾಕ್ಸಿಮಮ್ ಸಿಗುತ್ತೆ, ಆ ಲಾಭ ಸಿಗ್ತದೆ. ಕೆಲಸ ಹುಡುಕ್ತಾ ಇದ್ದೆ ಗುರುಗಳೇ, ಹಂಡ್ರೆಡ್ ಪರ್ಸೆಂಟ್ ಕೆಲಸ ನಿಮಗೆ ಲಭ್ಯತೆ ಆಗುತ್ತೆ. ಆ್ಯಕ್ಟಿವ್ನೆಸ್ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಶತ್ರುದಮನ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಲಾಭಸ್ಥಾನಕ್ಕೆ ಅಂದರೆ ಲಾಭವನ್ನು ಕೊಡ್ತಕ್ಕಂಥದ್ದು ಈ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ಶುಭವಾಗುತ್ತೆ, ಒಳ್ಳೆಯದಾಗಲಿ. ಕಟಕ ರಾಶಿ ಕಟಕ ಲಗ್ನಕ್ಕೆ ಖಂಡಿತವಾಗಿ ರಾಜಯೋಗದ ಕಾಲ. ಕಟಕ ರಾಶಿ ಕಟಕ ಲಗ್ನ ಬಹಳ ಪವಿತ್ರವಾಗಿರ್ತಕ್ಕಂಥ ರಾಜಕೀಯ ಮನೋಭಾವತೆ, ಫಾಸ್ಟ್ ಗ್ರೋಯಿಂಗು, ಹಣಕಾಸಿನ ವಿಚಾರ, ವ್ಯಾಪಾರದ ವಿಚಾರದಲ್ಲಿ ರಾಜಯೋಗದ ತತ್ವ. ಕುಜದಶ ನಡೀತಾ ಇದೆಯಾ, ನಿಜವಾಗ್ಲೂ ಫಿಫ್ಟಿ ಪರ್ಸೆಂಟ್ ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದು ಕುಜ ದಶಾ ಭುಕ್ತಿಗಳಿದೆ. ಐದು ಮತ್ತು ಹತ್ತರ ಅಧಿಪತಿ ಪಂಚಮ ಸ್ಥಾನದಲ್ಲಿ ನೂರಕ್ಕೆ ನೂರು ಭಾಗ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರೋದ್ರಲ್ಲಿ ಎರಡು ಮಾತಿಲ್ಲ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೂ ಕೂಡ ನಾಲ್ಕು ಒಂಬತ್ತರ ಅಧಿಪತಿ ಆಗಿರೋದ್ರಿಂದ ಇವ್ರಿಗೂ ಸಹಿತವಾಗಿ ರಾಜಯೋಗದ ಕಾಲ. ಆಸ್ತಿಯ ವಿಚಾರದಲ್ಲಿ, ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ವಿಚಾರದಲ್ಲಿ, ಜೊತೆಗೆ ಮನೆ ಈ ವಿಚಾರದಲ್ಲಿ, ವ್ಯವಸಾಯದ ವಿಚಾರದಲ್ಲಿ ಅತ್ಯಂತ ಶುಭ ಫಲಪ್ರಾಪ್ತಿ. ವಿದ್ಯಾ ಸಂಸ್ಥೆಯನ್ನು ನಿರ್ಮಾಣ, ವಿದ್ಯಾ ಸಂಸ್ಥೆ ಅಥವಾ ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಬರ್ತದೆ. ಅದೇ ರೀತಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಮೂರು ಮತ್ತು ಎಂಟರ ಅಧಿಪತಿ ತೃತೀಯ ಭಾವದಲ್ಲಿ ಯಾರ್ಯಾರು ಕ್ರಿಯೇಟಿವ್ ಫೀಲ್ಡಲ್ಲಿದ್ದೀರಾ, ಕಮ್ಯುನಿಕೇಷನ್ ಫೀಲ್ಡಲ್ಲಿದ್ದೀರಾ, ಮೀಡಿಯಾ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಎತ್ತಿದ ಕೈ, ಇನ್ವೆನ್ಷನ್ ಮಾಡ್ತಕ್ಕಂಥವ್ರಿಗೆ the best. ಆದರೆ ಸ್ವಲ್ಪ ಮಟ್ಟಿಗೆ ಈ ಸಹೋದರ ಸಹೋದರಗಳ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ತಗಾದೆಗಳು ಬರುತ್ತೆ. ಫಿಫ್ಟಿ ಫಿಫ್ಟಿ ಇಲ್ಲೂ ಕೂಡ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಅಷ್ಟು ಉತ್ತಮತೆಯನ್ನು ಕಾಣೋದಿಲ್ಲ. ಅನು ಐವತ್ತರ ಅನುಪಾತ, ಶುಭ ಅಶುಭ ಫಲಗಳು ಎರಡೂ ಇರುತ್ತೆ. ಹಾಗಾಗಿ ನೀವು ಸಹಿತವಾಗಿ ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯ ದೇವಸ್ಥಾನದಲ್ಲಿ ಶನಿವಾರಗಳಂದು ಹೋಗಿ ಅಲ್ಲಿ ಪೂಜೆ ಆದ ನಂತರ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ ಸ್ವಲ್ಪ ಶುಭ ಆಗ್ತದೆ. ಮಾತುಕತೆ, ಮದುವೆ ಮಾತುಕತೆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕ್ಲಾಶಸ್ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಅದರ ಸ್ವಲ್ಪ ಬಗ್ಗೆ ಎಚ್ಚರ. ತುಲಾರಾಶಿ ತುಲಾಲಗ್ನಕ್ಕೆ ಧನಾಧಿಪತಿ ಧನಸ್ಥಾನದಲ್ಲಿ ವ್ಯಾಪಾರ ವಹಿವಾಟುಗಳು ಇನ್ಕ್ರೀಸ್ ಆಗಿಬಿಡುತ್ತೆ, ಹಣಕಾಸಿನ ವಿಚಾರದಲ್ಲಿ ಇನ್ಕ್ರೀಸ್ ಆಗುತ್ತೆ. ಆದರೆ ಕುಟುಂಬ ಅಂತ ಬಂದಾಗ ಕುಟುಂಬದಲ್ಲಿ ಅಹಮ್ಮಿಂದ ಕೆಲವೊಂದು ದಾಂಪತ್ಯದಲ್ಲಿ ಸಮಸ್ಯೆಗಳು ಬರ್ತದೆ. ಅದರ ವಿಚಾರವಾಗಿ ಸರಿಯಾಗಿ ಕೂಲಂಕುಷವಾಗಿ ನೋಡಬೇಕು. ಯಾವಾಗ ನಿಮಗೆ ತುಲಾರಾಶಿ ತುಲಾಲಗ್ನದಲ್ಲಿ ಕುಜ ಎರಡು ಮತ್ತು ಏಳರ ಅಧಿಪತಿ ಧನಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿರುತ್ತೆ, ಕಾಂಪಿಟೇಷನ್ಸ್ ಕೊಡ್ತಕ್ಕಂಥ ಛಲವು ಇರ್ತಕ್ಕಂಥದ್ದಿರುತ್ತೆ. ಆದರೆ ದಾಂಪತ್ಯದಲ್ಲಿ ಮಾತಿನ ಭರಾಟೆಯಲ್ಲಿ ದಾಂಪತ್ಯ ಸ್ವಲ್ಪ ಸಮಸ್ಯೆ ಬರೋದ್ರಿಂದ ಗುರುವಿನ ನಾಮಸ್ಮರಣೆಯನ್ನು ಮಾಡಿ ಶುಭವಾಗ್ತದೆ. ಅದೇ ರೀತಿಯಾಗಿ Vrischika Rashi ವೃಶ್ಚಿಕ ಲಗ್ನಕ್ಕೆ ಒಂದು ರೀತಿಯಾಗಿ ರಾಜಯೋಗದ ಕಾಲ. ತಾನು ಮಾಡ್ತಕ್ಕಂಥ ಕೆಲಸದಲ್ಲಿ ಉತ್ಕೃಷ್ಟತೆ ಸಿಗುತ್ತೆ, ಆರೋಗ್ಯದಲ್ಲಿ ಅಭಿವೃದ್ಧಿ ಸಿಗುತ್ತೆ. ನಷ್ಟ ಆಗ್ತಿತ್ತು ಗುರುಗಳೇ, ನಿಮ್ಮ ಪ್ರಭಾವದಿಂದ, ಅಂದರೆ ನಿಮ್ಮ ತೋಳ್ಬಲ, ನಿಮ್ಮ ಶಕ್ತಿಯಿಂದ ಈ ಒಂದು ಕಾಲ ಶುಭವನ್ನು ಕೊಟ್ಟೇ ಕೊಡುತ್ತೆ. Vrischika Rashi ವೃಶ್ಚಿಕ ಲಗ್ನಕ್ಕೆ ಭಾಳ ಅತ್ಯಂತ ಶುಭವನ್ನು ಕೊಡ್ತಕ್ಕಂಥದ್ದು. ಆದರೆ ದಾಂಪತ್ಯ ಅಷ್ಟು ಒಳ್ಳೆಯದಿಲ್ಲ. ಸ್ವಲ್ಪ ನಾನು ಅಂತಕ್ಕಂಥ ಅಹಮ್ಮಲ್ಲಿ ಸ್ವಲ್ಪ ದಾಂಪತ್ಯದಲ್ಲಿ ವಿರಸಗಳು ಬರುತ್ತೆ. ಕೆಲಸ ಕಾರ್ಯಗಳು ಸುಲಲಿತವಾಗಿ ಆಗುತ್ತೆ. ನಿಮಗೂ ಕೂಡ ಒಂದು ರೀತಿಯಾಗಿ ರಾಜಯೋಗದ ಕಾಲ. ಧನುರಾಶಿ ಧನುಲಗ್ನ ಇವರು ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಪ್ರೀತಿಯ ವಿಚಾರದಲ್ಲಿ ಮೋಸ ಹೋಗುತ್ತೆ. ಹಾಗೆ ನೀವು ಟ್ರೇಡಿಂಗಲ್ಲಿ ಆಡ್ತಿದ್ದೀರಾ, ಮೋಸ ಹೋಗ್ತೀರಾ. ಸ್ನೇಹಿತರೊಟ್ಟಿಗೆ ಮೋಸ ಹೋಗ್ತೀರಾ. ಹಾಗೆ ವ್ಯಾಪಾರದಲ್ಲಿ ನಷ್ಟವನ್ನು ಹೊಂದ್ತೀರಾ. ಸ್ವಲ್ಪ ಜಾಗರೂಕತೆ. ಆದರೆ ವಿದೇಶಕ್ಕೆ ಒಳ್ಳೆ ಟೈಮ್, ಅದಕ್ಕೆ ಸನ್ನಿಹಿತವಾಗಿರ್ತಕ್ಕಂಥದ್ದಿರುತ್ತೆ. ಬಟ್ ಇನ್ನು ಮಿಕ್ಕ ವಿಚಾರದಲ್ಲಿ ತಾವು ಕೂಡ ತೊಗರಿ ಬೇಳೆಯನ್ನು ದಾನ ಮಾಡಿ ಓಂ ಅಮ್ಮಂಗಾರಕಾಯ ನಮಃ ಮಂತ್ರವನ್ನು ಹೇಳಿ ಶುಭವಾಗುತ್ತೆ. ಮಕರ ರಾಶಿ ಮಕರ ಲಗ್ನ ಖಂಡಿತವಾಗಿ ಆಸ್ತಿಯ ವಿಚಾರದಲ್ಲಿ ಲಾಭ ಆಗ್ತದೆ. ಮನೆ ಕೊಂಡ್ಕೊಳ್ತಕ್ಕಂಥ ವಿಚಾರದಲ್ಲಿ ಲಾಭ ಬರ್ತದೆ. ಮ್ಯಾಕ್ಸಿಮಮ್ ಹಣಕಾಸಿನ ವಿಚಾರದಲ್ಲೂ ಕೂಡ ಲಾಭ ಬರುತ್ತೆ. ನೀವು ಏನು ಒಂದು ಭೂಮಿಯ ವಿಚಾರದಲ್ಲಿ ತಾವು ರಿಯಲ್ ಎಸ್ಟೇಟ್ ಮಾಡ್ತಿದ್ದೀರಾ, ಮನೆ ತಗೊಳ್ತಕ್ಕಂಥ ಲಾಭ, ಇವೆಲ್ಲ ಕೂಡ ಲಾಭ ಬರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಅತ್ಯಂತ ಶುಭದ ಕಾಲದಲ್ಲಿ ಮಕರ ರಾಶಿ ಮಕರ ಲಗ್ನದವ್ರಿಗೂ ಕೂಡ ಒಳ್ಳೆಯದಿದೆ. ಕುಂಭರಾಶಿ ಕುಂಭ ಲಗ್ನಕ್ಕೆ ದಶಮಾಧಿಪತಿ ದಶಮ ಸ್ಥಾನದಲ್ಲಿ, ತೃತೀಯಾಧಿಪತಿ ದಶಮ ಸ್ಥಾನದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆ ನಿಮ್ಮ ತೋಳ್ಬಲದಿಂದ ಲಭ್ಯವಾಗ್ತದೆ. ಕಾಂಪಿಟೇಷನ್ನಲ್ಲಿ ಜಯವನ್ನು ಗಳಿಸ್ತೀರಾ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರತಕ್ಕಂಥ ದಿನ, ಒಂದು ಚಾಲೆಂಜಲ್ಲಿ ಗೆಲ್ತಕ್ಕಂಥ ದಿನ. ಕುಂಭರಾಶಿ ಕುಂಭಲಗ್ನದವ್ರಿಗೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯ ಲಭ್ಯ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಅಂದರೆ ಕಾಲ ಕುಜ ದಶ ಭುಕ್ತಿಗಳಲ್ಲಿದೆಯಾ, ನೂರಕ್ಕೆ ನೂರು ಭಾಗ ನಿಮಗೆ ಶುಭವನ್ನು ಕೊಡುತ್ತೆ. ಅದೇ ರೀತಿಯಾಗಿ ನಿಮಗೆ ಸ್ವಲ್ಪ ದಾಂಪತ್ಯದಲ್ಲಿ ಮಾತುಕತೆಯ ಭರಾಟೆಗಳಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿದೆ, ಅದನ್ನು ಉಪಶಮನ ಮಾಡಿಕೊಳ್ಳಿ ಸಾಕು. ಕೊನೆಯದಾಗಿ ಮೀನರಾಶಿ ಮೀನಲಗ್ನ ಎರಡು ಮತ್ತು ಒಂಬತ್ತರ ಅಧಿಪತಿ ಭಾಗ್ಯಾಧಿಪತಿ ಭಾಗ್ಯದಲ್ಲೇ ಇದ್ದಾನೆ. ಒಂದು ರೀತಿಯಾಗಿ ಇದ್ದಕ್ಕಿದ್ದ ಹಾಗೆ ಧನಾಗಮ ಭಾಗ್ಯ ಒಂದು ಸಹಾಯ ಹಸ್ತದಿಂದ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಧನಾಗಮ ವ್ಯಾಪಾರದಲ್ಲೂ ವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರತಕ್ಕಂಥ ದಿನ. ವ್ಯಾವಹಾರಿಕವಾಗಿ ಇದ್ದಕ್ಕಿದ್ದಾಗೆ ಲಾಭ ಬರ್ತಕ್ಕಂಥದ್ದು. ಭಾಗ್ಯಸ್ಥಾನ, ದೂರ ಪ್ರಯಾಣಗಳು, ವಿದೇಶ ಪ್ರಯಾಣಗಳು ಲಭ್ಯತೆ ಮೀನರಾಶಿ ಮೀನಲಗ್ನ. ಇಷ್ಟು ದ್ವಾದಶ ರಾಶಿ ಲಗ್ನದವರ ಮೀ ಅಂದರೆ ಕುಜನ ಪಾತ್ರ ಸ್ವಸ್ಥಾನಕ್ಕೆ ಬಂದಾಗ ಯಾವ ಒಂದು ಪುಷ್ಟಿ ಕೊಡುತ್ತೆ ಅಂತಕ್ಕಂಥದ್ದು ತಿಳಿಸ್ಕೊಟ್ಟಿದ್ದೇನೆ. ಸಮಸ್ಯೆ ಯಾರಿಗಿದೆಯೋ ಅದನ್ನು ಕುಜನ ಒಂದು ಶಾಂತಿಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.